ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಎಲ್ಲರೂ ಕೇಳಿರುವ ಆದರೆ ಮತ್ತೆ ಮತ್ತೆ ನೆನಪಿಸಿಕೊಳ್ಳಬೇಕಾದ ಒಂದು ಸತ್ಯದ ಕತೆ, ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬ ಸಂದೇಶ ಹೊಂದಿರುವ ಕಥೆಯನ್ನು ಕೇಳೋಣ. ಜೀವನದಲ್ಲಿ ನಾವು ಎಷ್ಟು ಬಲಿಷ್ಠರಾಗಿದ್ದರೂ ಒಬ್ಬರೇ ಇದ್ದರೆ ದುರ್ಬಲರಾಗುತ್ತೇವೆ. ಆದರೆ ಒಗ್ಗಟ್ಟಾಗಿ ಇದ್ದರೆ ಅಸಾಧ್ಯವೆಂಬುದೇ ಇಲ್ಲ. ಬನ್ನಿ ಈ ಪ್ರೇರಣಾದಾಯಕ ಕಥೆಯನ್ನು ಕೇಳೋಣ. ಒಮ್ಮೆ ಒಂದು ಕಾಡಿಗೆ ಬೇಟೆಗಾರನೊಬ್ಬ ಬಂದಿದ್ದ. ತನಗೆದುರಾದ ಎಲ್ಲ ಪ್ರಾಣಿಗಳಿಗೂ ಬಾಣ ಹೂಡಿ ಅವುಗಳನ್ನು ಕೊಲ್ಲುತ್ತಿದ್ದ. ಹೀಗಿರಲು ಒಂದು ದಿನ ಚಿಂಪು ಸಿಂಹವು ಆಹಾರ ಹುಡುಕುತ್ತಾ ಹೊರಟಿತು. ದಾರಿ ಮಧ್ಯೆ ಬೇಟೆಗಾರ ಎದುರಾದ. ಚಿಂಪು ಸಿಂಹವು ಪ್ರಾಣಭಯದಿಂದ ಓಡಿತು. ಅಲ್ಲಿನ ಮರದ ರೆಂಬೆಯಲ್ಲಿದ್ದ ಹೆಬ್ಬಾವು ಆ ದೃಶ್ಯವನ್ನು ನೋಡಿತು. ಅದು ಚಿಂಪು ಸಿಂಹದ ಬಳಿ, ಸಿಂಹಣ್ಣ, ಆ ಬೇಟೆಗಾರನಿಗೆ ಹೆದರಿ ನೀನು ಓಡುತ್ತಿದ್ದೀಯಾ ಎಂದು ಕೇಳಿತು. ನನಗೆ ಬೇಟೆಗಾರನ ಬಗ್ಗೆ ಭಯವೇನಿಲ್ಲ, ಆದರೆ ಆತನ ಕೈಯಲ್ಲಿರುವ ಬಿಲ್ಲು ಬಾಣಗಳ ಬಗ್ಗೆ ಮಾತ್ರ ಭಾರೀ ಭಯ ಎಂದಿತು ಸಿಂಹ. ಬೇಟೆಗಾರನ ಉಪಟಳದಿಂದ ನಾವೆಲ್ಲ ಆತನಿಗೆ ಭಯಪಡುವಂತಾಗಿದೆ. ನಾವೆಲ್ಲ ಒಗ್ಗಟ್ಟು ಪ್ರದರ್ಶಿಸಿದರೆ ಆ ಬೇಟೆಗಾರನನ್ನು ಕಾಡಿನಿಂದ ದೂರಕ್ಕೆ ಅಟ್ಟಬಹುದು. ಹಾಗೆಂದು ಹೆಬ್ಬಾವು ಸಿಂಹದ ಕಿವಿಯಲ್ಲಿ ಉಪಾಯವೊಂದನ್ನು ಹೇಳಿಕೊಟ್ಟಿತು. ಮರುದಿನ ಆ ಕಾಡಿನಲ್ಲಿ ವಾಸಿಸುವ ಎಲ್ಲ ಪ್ರಾಣಿಗಳು ಒಂದೆಡೆ ಸೇರಿದವು. ಬೇಟೆಗಾರ ಬರುವ ದಾರಿಯಲ್ಲಿ ಅಡ್ಡಗಟ್ಟಿ ನಿಂತುಕೊಂಡವು. ಅಗಾಧ ಪ್ರಮಾಣದ ಪ್ರಾಣಿಗಳನ್ನು ಒಂದೆಡೆ ನೋಡಿದ ಬೇಟೆಗಾರನು ಭೀತಿಯಿಂದ ಅಲ್ಲೇ ಬಳಿಯಲ್ಲಿದ್ದ ಮರವೊಂದನ್ನು ಸರಸರನೆ ಏರಿದ. ಆ ಮರದ ತುಂಬೆಲ್ಲ ಹೆಬ್ಬಾವುಗಳಿದ್ದವು. ಅವುಗಳನ್ನು ನೋಡಿ ಭಯದಿಂದ ಕಾಪಾಡಿ, ನನ್ನನ್ನು ಕಾಪಾಡಿ ಎಂದು ಕೂಗಿಕೊಂಡ. ಬಳಿಕ ಮರದಿಂದ ಜಿಗಿದು ಓಡತೊಡಗಿದ. ಪ್ರಾಣಿಗಳ ಗುಂಪು ಅವನನ್ನು ಬೆನ್ನಟ್ಟಿತು. ಆಗ ಬೇಟೆಗಾರನು ಓಡುತ್ತಾ ನದಿ ತೀರವನ್ನು ತಲುಪಿದ. ನದಿಯಲ್ಲಿ ಈಜಾಡಿ ಇನ್ನೊಂದು ತೀರವನ್ನು ತಲುಪಬಹುದು ಎಂದುಕೊಂಡ. ಆದರೆ ನದಿಯಲ್ಲಿದ್ದ ಮೊಸಳೆಗಳು ಬೇಟೆಗಾರನನ್ನು ಹೆದರಿಸಿದವು. ಭಯಭೀತನಾದ ಅವನು ಅವುಗಳ ದಾಳಿಗೆ ಸಿಗದೇ ಹೇಗೋ ಈಜುತ್ತಾ ತನ್ನ ಪ್ರಾಣವನ್ನು ಕಾಪಾಡಿಕೊಂಡ. ಮಾತ್ರವಲ್ಲ, ಮುಂದೆಂದೂ ಆ ಕಾಡಿಗೆ ತಲೆ ಹಾಕಲೇ ಇಲ್ಲ. ಆಗ ನದಿ ದಡದ ಬಳಿಯ ಮರವೊಂದರಲ್ಲಿದ್ದ ಹಕ್ಕಿಯೊಂದು ಗಟ್ಟಿಯಾಗಿ ಕೂಗಿ ಹೇಳಿತು, ಗೆಳೆಯರೇ, ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬ ವಿಷಯವನ್ನು ಇನ್ನು ಮುಂದಾದರೂ ನಾವೆಲ್ಲರೂ ಅರಿಯಬೇಕಾಗಿದೆ. ಒಗ್ಗಟ್ಟಿನಲ್ಲಿ ಬಲವಿದೆ. For more updates please subscribe my channel. Thank you.